Welcome to Kalaguragampa Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಾಸವಿ. ಹೇಗಿದ್ದೀರಾ ಎಲ್ಲರೂ? ನಾನಾರೇ ತುಂಬ ಫೈನ್. ಇವತ್ತು ಏನು ಪ್ರಾಡಕ್ಟ್ಲಿಂದ ಬಂದೀನಿ ಅನ್ಕೋತಾ ಇದ್ದೀರಿ? ಆಯ್ತಲ್ಲ, ಹೇರ್ ಆಯಿತು, ಹಿಂಡಿಕಾಯಿತು, ಶಾಂಪು ಆಯಿತು, ಇನ್ನು ಬ್ಯೂಟಿ ಪ್ರಾಡಕ್ಟ್ ಇನ್ನು ಏನಾಯಿತು ನಮ್ಗೆ? ಇನ್ನು ಸ್ನಾನ ಮಾಡಬೇಕು, ತಲೆದೆ ಎಲ್ಲ ಆಯಿತು, ಬಾಡಿ ಎಲ್ಲ ತೊಳಿಬೇಕಂತ ಇರ್ತದಲ್ಲ. Chanda mama sunni pindi ಅಂತೇಳಿ ಇದ್ರ ಹೆಸರನ್ ಮಾತ. ಆದರೆ Chanda mama ಅಷ್ಟು ಬ್ರೈಟ್ ಕಾಣಿಸ್ತದ, Chanda mama ಅಷ್ಟು ಬ್ಯೂಟಿಫುಲ್ ಆಗ್ತೀವಿ ಅನ್ನೋ ಕಾನ್ಸೆಪ್ಟ್ ಅಂದರೆ ಎಲ್ಲರನ್ನೂ ಅಷ್ಟೇ ಫೀಲ್ ಆಗ್ಲತ್ತಾರೆ. ಇದು ಅಸಲ್ ಪ್ರಾಡಕ್ಟ್ ಅಸಲ್ ಇರೋದೇ ಇಲ್ಲ ಸ್ಟೋರ್ಸ್ನಲ್ಲಿ, ಯಾವಾಗಲೂ ಔಟ್ ಆಫ್ ಸ್ಟಾಕ್ದಾಗೆ ಇರ್ತದ. ಅಂದರೆ ಔಟ್ ಆಫ್ ಸ್ಟಾಕ್ ಸಿಗೋದಿಲ್ಲ, ಮಾಡೋದಿಲ್ಲ ಅಂತ ಅನ್ಕೋಬೇಡ್ರಿ. ಇದಕ್ಕೆ ಅಸಲ್ ಅಷ್ಟು ಡಿಮ್ಯಾಂಡ್, ಎವ್ರಿಥಿಂಗ್ ಭಾಳ ಡಿಮ್ಯಾಂಡೇ. ಯಾಕೆ ಇಷ್ಟು ಇಷ್ಟೆಲ್ಲ ಹೇಳಿಗತ್ತಾಳ ಅನ್ಕೋತಾ ಇದ್ರಿ ಕರೆ, ನ್ಯಾಚುರಲ್ ವೇದಾಗ ನಾವು ಹಿಂದಕ್ಕಿನ ಜನ ಎಲ್ಲ ಯೂಸ್ ಹೆಸರು ಬ್ಯಾಳಿ, ಹೆಸರು ಕಾಳು, ಕಡ್ಲಿ ಕಾಳು ಮತ್ತು ಅಕ್ಕಿ ಎಲ್ಲ ಒಂದು ನಾ ಎರಡು ಮೂರು ನಾಲ್ಕು ನಮ್ಗೆ ತಿಳಿದಿದ್ವು. ಏಸೋ ಏಸೋ ಹಾಕಿದ್ರಲ್ವ, ಬಾವಂಚಿಲಂತ, ತುಂಗಗಡ್ಡಲಂತ, ಏನೇನೋ ತೆಲುಗುದಾಗ ಭಾಳ ಇತ್ತು. ಗಂಧ ಕಚೋರಿ, ವಟವೇಳು, ತೆಲುಗು ಕಮ್ ಕನ್ನಡ, ತೆಲುಗು ಕನ್ನಡ ಭಾಳ ಮಿಕ್ಸ್ ಮಾತಾಡ್ತಿರ್ಬೋದು ನಾನು. ಅಂದರೆ ನಂಗೆ ತೆಲುಗು ಅವರು ಇದು ಅದು ಅಷ್ಟೇ ಅದಾಗಿಬಿಟ್ಟು ನಂಗೆ ಏನಾಗಿದೆ ಅಂದರೆ ಆಚ ಕಡೆ ಇಂಪ್ಯಾಕ್ಟ್ ಹೆಚ್ಚಾಗಿಬಿಟ್ಟು ಅವೇ ವರ್ಡ್ಸ್ ಬರಲಿ ಅಥವಾ ಖರೆ ನಿಮ್ಗೆಲ್ಲರನ್ನೂ ತೋರಿಸ್ತೀನಿ, ನಿಮ್ಗೆಲ್ಲರಿಗೂ ಹೇಳ್ತೀನಿ, ನೀವೆಲ್ಲರನ್ನೂ ಯೂಸ್ ಮಾಡ್ಬೇಕನ್ನೋ ಒಂದು ಸ್ವಾರ್ಥ, ಸ್ವಲ್ಪ ಸ್ವಾರ್ಥ ನಂಗನೂ ಅದಲ್ಲ. ಅದಕ್ಕಾಗಿ ನೀವು ಈ ಪ್ರಾಡಕ್ಟ್ ಯೂಸ್ ಮಾಡಬೇಕು. ಇದು ಸುನ್ನಿಪಿಂಡಿ ಅಂತೇಳಂದ್ರೆ ಸಣ್ಣ ಹುಡುಗರ್ಲಿಂದ ದೊಡ್ಡವ್ರ ತನ ಯಾರೂ ಯೂಸ್ ಮಾಡ್ಬೋದು. ಗಂಡಸರು ಹೆಣ್ಮಕ್ಳು ಯಾರೂ ಅನ್ನೋ ಡಿಫರೆನ್ಸ್ ಇಲ್ಲ. ಇದ್ರೊಳಗೆ ಏನೆಲ್ಲೋ ಚಲೋ ಚಲೋ ಪ್ರಾಡಕ್ಟ್ಸ್ ಹಾಕ್ಯಾರ. ಭಾಳ ಚಲೋ ರಿಸರ್ಚ್ ಮಾಡಿ, ಎಷ್ಟೋ ವರ್ಷ ರಿಸರ್ಚ್ ಮಾಡಿ, ಎಲ್ಲ ಬುಕ್ಸ್ಲಿಂದ ರಿಸರ್ಚ್ ಮಾಡಿ, ರೋಸ್ ಪೆಟಲ್ಸ್ ಅಂತ ಏನೇನೋ ಚಲೋ ವೇದಾಗ ಅಂದ್ರೆ ಎಲ್ಲಿ ಒಣಗಿದ್ರೆ ಅದ್ರದ್ದು ಎಲ್ಲ ನಮ್ಗೆ ಚಲೋ ಸಿಗ್ತಾವ ಇಂಗ್ರೀಡಿಯೆಂಟ್ಸ್, ಅದ್ರಲ್ಲಿಂದ ಎಲ್ಲ ನಮ್ಗೆ ಬೆನಿಫಿಟ್ಸ್ ಸಿಗ್ತಾವ ಎಲ್ಲ ನೋಡಿಕೊಂಡು ಇದರ್ಲಿಂದ ಎಲ್ಲಿ ಎಂಥದನ್ನು ಸೈಡ್ ಎಫೆಕ್ಟ್ ಇಲ್ಲ. ಇದ್ರದಾಗ no chemicals, only only just natural ವೇದಾಗ ತಯಾರು ಮಾಡಿದ್ದು ಪ್ರಾಡಕ್ಟ್. ನೀವೆಲ್ಲರನ್ನೂ ತೊಗೋತೀರಂತೀರಿ, ನೀವೆಲ್ಲರಿಗೆ ಪಸಂದ್ ಬರ್ತಾ ಇಷ್ಟ ಬೀಳ್ತೀರಿ, ತೊಗೋತೀರಿ ಅಂತೂ ಫುಲ್ ಕಾನ್ಫಿಡೆನ್ಸ್ಲಿಂದ, ಫುಲ್ ಇಂಟ್ರೆಸ್ಟ್ಲಿಂದ ನಾನು ಇದು ಹೇಳಲಿಕ್ಕೂ ಭಾಳ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀನಿ. ಎಂಜಾಯ್ ಮಾಡಿರಿ, ಇದಕ್ಕೆಲ್ಲ ಯೂಸ್ ಮಾಡ್ಕೊರಿ. ನ್ಯಾಚುರಲ್ ವೇದಾಗ ನಮ್ಮ ಬಲ್ಲಿ ನಮ್ಮ ಪ್ರಾಡಕ್ಟ್ಸ್ ಭಾಳ ಭಾಳ ಚಲೋ ಚಲೋ. ಹೆಲ್ತ್ is wealth ಅಲ್ಲ, ಅದಕ್ಕಂತೇಳಿ ನಾವು ಈ ನ್ಯಾಚುರಲ್ ಎಷ್ಟು ನ್ಯಾಚುರಲ್ ಆದರೆ ಅಷ್ಟು ಚಲೋ ಅಂತೇಳಿ ನಾವೆಲ್ಲ ಈ ಪ್ರಾಡಕ್ಟ್ಸ್ ಮಾಡಿದ್ವಿ. ಆದರೆ ಇದು ನೀವು ತೊಗೊಂಡು ಎಂಜಾಯ್ ಮಾಡ್ತೀರ ಅನ್ಕೋತಿದ್ದೀನಿ. ಈ ಪ್ರಾಡಕ್ಟ್ಸ್ ಎಲ್ಲ kalaguragampa ಡಾಟ್ ಕಾಮ್ದಾಗ ಸಿಗ್ತದ, ನೋಡ್ರಿ, ತಗೋರಿ, ಎಂಜಾಯ್ ಮಾಡಿರಿ, ಓಕೆನಾ? ಈ ವಿಡಿಯೋ ಆದರೆ ನಿಮ್ಗೆ ಇಷ್ಟ ಆಗಿತ್ತು ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಓಕೆನಾ? ಬಾಯ್.